ವೀಕ್ಷಕರೇ, Khadak Kannada Newsಗೆ ಸ್ವಾಗತ.
ಅನಾಮಧೇಯ ಮಹಿಳೆಯೊಬ್ಬಳು ಹಸಿಗೂಸು ತೆಗೆದುಕೊಂಡು ಮೂರು ದಿನಗಳಿಂದ ಹಲಗತ್ತಿ ಗ್ರಾಮದಲ್ಲಿ ದೇವಸ್ಥಾನವೊಂದರಲ್ಲಿ ಇದ್ದದ್ದನ್ನು ಕಂಡ ಗ್ರಾಮಸ್ಥರು ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಮಾಹಿತಿ ನೀಡಿದಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಮಾಹಿತಿ ನೀಡಿ ಅವಳನ್ನು ಸುರಕ್ಷಿತವಾಗಿ ರಕ್ಷಿಸಲಾಗಿದೆ. ಮಹಿಳೆಯ ಸಂಪೂರ್ಣ ಮಾಹಿತಿಯನ್ನು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಧಿಕಾರಿಗಳು ಕಲೆ ಹಾಕುತ್ತಿದ್ದಾರೆ. ಇವಳು ಮೇಲ್ನೋಟಕ್ಕೆ ಮಾನಸಿಕವಾಗಿ ಅಸ್ವಸ್ಥೆಯಾಗಿ ಕಂಡರು ಅವಳು ಯಾರು, ಆ ಹಸಿಗೂಸನ್ನು ತೆಗೆದುಕೊಂಡು ಬಂದದ್ದಾದರೂ ಏಕೆ, ಅವರ ಸಂಬಂಧಿಕರ ಮಾಹಿತಿಯನ್ನು ಅಧಿಕಾರಿಗಳು ಕಲೆ ಹಾಕುತ್ತಿದ್ದಾರೆ. Khadak Kannada News, Ramdurg.
ನೀವು ಹೇಳಿರಿ, ಆದ್ರೆ ನೀವು ಬಾಯ್ ಬಾಯ್ ಮುಖಾಂತರ ಹೇಳಿರಿ, ಆದ್ರೆ ಲೇಖನ ಏನು ಕೊಟ್ಟಿಲ್ರಿ, ಹೌದಲ್ರಿ? ಫೋಟೋ ಐತನ್, ಫೋಟೋ ಐತನ್ರಿ, ಬಸ್ ಬಿಟ್ಟಿದೆ.
ಅವ್ರು ಏನು ರಿಪೋರ್ಟ್ ಇಲ್ಲ ಅಂತ ಹೇಳಿ ವಾಪಸ್ ಟೀಚರ್ ಕಳ್ಸಿದ್ರಂತ. ರಿಪೋರ್ಟ್ ಇಲ್ಲ, ನಾನು ನನಗೂ ರಿಪೋರ್ಟ್ ಬೇಕಾ, ನಿಮ್ದು ಏನ್ರ ಮತ್ತೆ ಪ್ರೂಫ್ ಕೊಡ ಅಂದ್ರೆ ಆಧಾರ್ ಕಾರ್ಡ್ ಒಂದ ಐತ್ರಿ ಇವ್ರ್ದು.
ಮತ್ತೆ ತಾಯಿ ಕಾರ್ಡ್ ಐತಿ ಏನಿಲ್ಲ ಇಲ್ಲನ್ರಿ ಅವ್ರದ್ದು ಮಕ್ಕಳದು.
ಮತ್ತೆ ಕೆರ್ರಾಗ ಹೆಂಗ ಆಪರೇಷನ್ ಇದು ಡೆಲಿವರಿ ಆತ್ರಿ ಕೆರ್ರಾಗ?
ಕೂಸ್ ಹೊರಗೆ ಬಂದತ್ರಿ ಸರ್, ತಕೊಂಡಾರ ಇಷ್ಟ.
ಹಂಗಲ್ರಿ, ಏನ್ ಡಾಕ್ಯುಮೆಂಟ್ ಹಾನ್ರಿ.
ಮಾಡ್ಕೊಂಡಿಲ್ರಿ ಸರ್. ಹೊರಗ ಡೆಲಿವರಿ ಆಗೈತಲ್ರಿ.
ಕೆರೂರಾಗ ಯಾವ ದವಾಖಾನೆ ಆಗೈತ್ರಿ?
ಸಮುದಾಯ ಆರೋಗ್ಯ ಕೇಂದ್ರದೊಳಗ ಆಗೈತತ್ರಿ.
ಮತ್ತು ಅವ್ರು ಸಂಬಂಧಪಟ್ಟಂತ ಇಲಾಖೆ ಇನ್ಫಾರ್ಮೇಶನ್ ಮಾಡಿ.
ಹ್ಞೂ, ಮಾಡ್ಬೇಕು. ಯಾಕೆ ಮಾಡಿಲ್ರಿ ಇವ್ರ?
ನಾವ್ ನಮ್ಮ ಅಂತಲೇ ಇಲ್ಲಿ ನನ್ನ ಏರಿಯಾ
ಒಂದ ತರ ಹೇಳುದಿಲ್ರಿ.
ಹಾನ್ರಿ.
ನೂರ ಎಂಟ್ ತರ ಹೇಳ್ತಾಳ್ರಿ.
ಹಾನ್ರಿ.
ಈಗ ನನ್ನ ಏರಿಯಾದಾಗ ಬಂದಿಲ್ಲ.
ಅಲ್ರಿ,
ನೀವು ನಾಲ್ಕು ದಿವಸ ಆಗಿಂದ ರಿಪೋರ್ಟ್ ಕೊಟ್ರಿ. ನಿಮ್ಮ ಏರಿಯಾದಾಗ ನಿಮ್ಮ ಏರಿಯಾದಾಗ ಎಷ್ಟು ದಿನ ಆಯ್ತ್ರಿ?
ನಮ್ಮ ಏರಿಯಾದಾಗ ಒಂದ್ ಎರಡ್ ಮೂರ್ ತಿಂಗಳು ಇದ್ರಿ ಸರ್. ಅಂದ್ರೆ ಇದ್ರು ಅಂದ್ರೆ ಹೋಗುದು ಬರುದು ಮಾಡ್ತೀವಿ ಸಿರ್ಸಾಗಿ.
ನಮ್ಮ.